Hi, welcome back to Kavya Jaga volg in Kannada. ನಾನು ಕಾವ್ಯ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ಇಲ್ಲಿ ಮಾಡ್ತಿರೋದು ಉಂಡೆ, ಲಾಡು ಏನಾದರೂ ಕರಿಬೋದು. ನಾನಿಲ್ಲಿ ಹೆಸ್ರುಕಾಳು ಉಂಡೆ ಅಂತನಾದರೂ ಕರಿಬೋದು, ಹೆಸ್ರುಕಾಳು ಲಾಡು ಅಂತನಾದರೂ ಕರಿಬೋದು. ಇದು ಚಿಕ್ಕವರಿಂದ ದೊಡ್ಡೋರವರೆಗೂ ತುಂಬಾ ಒಳ್ಳೆಯದು. ಮಕ್ಕಳಿಗಂತೂ ತುಂಬ ಒಳ್ಳೆಯದು. ಇದು ಮಕ್ಳಿಗೆ ಕೊಡೋದ್ರಿಂದ ರಿಚ್ ಪ್ರೋಟೀನ್ ಇರೋದ್ರಿಂದ ಮಕ್ಳಿಗೆ ತುಂಬಾ ಒಳ್ಳೆಯದು. ಇದಕ್ಕೆ ಬೆಲ್ಲ ಎಲ್ಲ ಸೇರಿಸೋದ್ರಿಂದ ತುಪ್ಪ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಇದು ಒಂದು ಸಲ ಮಾಡಿ ನೋಡಿ, ಟೇಸ್ಟ್ ಅಂತೂ ಬಾಯಲ್ಲಿಟ್ಟರೆ ಕರಗೇ ಹೋಗುತ್ತೆ. ಅಷ್ಟು ಚೆನ್ನಾಗಿರೋ ಲಡ್ಡು ಅಂತಲೇ ಹೇಳ್ಬೋದು ಇದನ್ನು. ಇದಕ್ಕೆ ನಾನಿಲ್ಲಿ ಒಂದು ಕಪ್ ಹೆಸ್ರು ಕಾಳನ್ನ ತೊಗೊಂಡಿದ್ದೀನಿ. ಇದನ್ನು ಲೋ ಫ್ಲೇಮಲ್ಲಿ ನೀಟಾಗಿ ಈ ರೀತಿ ಕೆಂಪು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಆದಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫುಲ್ ಫೈನ್ ಪೇಸ್ಟ್ ಆಗೋ ಥರ ಬೇಡ, ನೀರೇನು ಹಾಕೊಳ್ದಂಗೆ ಈ ರೀತಿ ಪೌಡ್ರನ್ನ ನೀಟಾಗಿ ಪುಡಿ ಮಾಡ್ಕೊಬೇಕು. ಇದನ್ನೊಂದು ಎರಡು ಮೂರು ಸಲ ರುಬ್ಕೊಂಡು ಈ ಥರ ಜಾಲಿಸ್ಕೊಡಿ. ಇದಾದಮೇಲೆ ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ರುಚಿಗೆ ಎಷ್ಟು ಬೇಕು ಅಷ್ಟು ತುಪ್ಪ ಮತ್ತು ಬೆಲ್ಲ ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಲಮ್ಸ್ ಏನು ಇಲ್ಲದೆ ಇರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಆ ಪೌಡ್ರಿಗೆ. ನೋಡಿ, ಕಲರು ಹೆಂಗೆ ಚೇಂಜ್ ಆಗುತ್ತೆ ನೋಡಿ. ಇದು ಪೌಡ್ರು ಬೆಲ್ಲ ಮತ್ತು ತುಪ್ಪ ಸೇರಿಸಿದ್ರೆ ಫುಲ್ ಬ್ರೌನ್ ಕಲರ್ ಬರಬೇಕು. ಈ ರೀತಿ ಲೈಟ್ ಕಲರ್ ಅಂತೂ ಇರಲೇಬಾರ್ದು. ಆ ರೀತಿ ನೀಟಾಗಿ ಲಮ್ಸ್ ಏನು ಇಲ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಉಂಡುಂಡೆಗೆ ಲಮ್ಸ್ ಬಂದರೆ ಅಷ್ಟು ಚೆನ್ನಾಗಲ್ಲ, ಟೇಸ್ಟ್ ಕೂಡ ತುಂಬಾ ಬಿಟ್ಟೋಗ್ಬಿಡುತ್ತೆ. ಹಾಗಾಗಿ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಿಕ್ಸ್ ಆದಮೇಲೆ ನಮ್ಗೆ ಹಿಂಗೆ ಉಂಡೆ ಕಟ್ಟೋದಕ್ಕೆ ಅಷ್ಟು ಬಿಗಿ ಸಿಗಲ್ಲ. ಇದಕ್ಕೆ ಒಂದು ಸ್ವಲ್ಪನೂ ನೀರು ಹಾಕ್ಬಾರ್ದು. ಮತ್ತು ತುಪ್ಪ ಹಾಕಿರೋದ್ರಿಂದ ತುಂಬ ಟೇಸ್ಟ್ ಕೊಡುತ್ತೆ. ಇದಕ್ಕೆ ಸ್ವಲ್ಪ ಹಾಲನ್ನು ಬಿಸಿ ಮಾಡಿಕೊಂಡು, ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಸ್ವಲ್ಪ ಹಾಲನ್ನು ಒಂದು ನಾನು ಇದು ಚಿಕ್ಕ ಸ್ಪೂನಲ್ಲಿ ಒಂದು ನಾಲ್ಕು ಸ್ಪೂನ್ ಹಾಕ್ಕೊಂಡಿದ್ದೀನಿ, ಇಷ್ಟೇ ಸಾಕು. ನೀಟಾಗಿ ಈ ರೀತಿ ಅದನ್ನು ಲಮ್ಸ್ ಇಲ್ಲದೆ ಇರೋ ಥರ, ಒಂದೇ ಕಡೆ ಆಗದೆ ಇರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಉಂಡೆ ಕಟ್ಟಿದ್ರೆ ಈ ಹದಕ್ಕೆ ಬರಬೇಕು. ನೋಡಿ, ಇದಂತೂ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಮಕ್ಕಳಿಗೆ ಡೈಲಿ ಒಂದೊಂದು ಕೊಡೋದ್ರಿಂದ ಮಕ್ಕಳು ಮೈಂಡು ತುಂಬ ಚೆನ್ನಾಗುತ್ತೆ ಮತ್ತು ಬೌನ್ಗಳಿಗೆಲ್ಲ ತುಂಬ ಚೆನ್ನಾಗುತ್ತೆ ಮಕ್ಕಳಿಗೆ. ಇದು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಈಸಿಯಾಗಿರುತ್ತೆ. ಇವತ್ತಿನ ವೀಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ನ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Thank you for watching.